ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಸಂಜೆ ಮ್ಯಾಗ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ, ಈವ್ನಿಂಗ್. ಸೊ ನಿನ್ನೆ ಊರಿಂದ ಬರೋಕನ ಟೈಮು ನೈಟ್ 9:30 ಆಯ್ತು. ಸೊ ಬೆಳಗ್ಗೆ ಇವತ್ತು ಎದ್ದಿದ್ದು ಲೇಟ್. ನಾಳೆಯಿಂದ ಅರವಿಂದ್ ಸ್ಕೂಲ್ನು ಸ್ಟಾರ್ಟು. ಆ್ಯಂಡ್ ನಾಳೆ ಅನ್ವಿತಾ Hostelಗೆ ಹೋಗ್ತಾಳೆ ನೋಡ್ರಿ. ಆ್ಯಂಡ್ ಇನ್ನೊಂದು ನೋಡ್ತಾ ಇರ್ಬೋದು, ಅನ್ವಿತಾ ನ್ಯೂ ಲುಕ್ ನೋಡ್ರಿ, ಸ್ಪೆಕ್ಸ್ ಹಾಕ್ಕೊಂಡಾಳ.
ಅಯ್ಯೋ, ಅಜ್ಜಿ ಗತೆ ಕಾಣ್ತತಿ.
ನಾವು ಊರಿಗೆ ಹೋದಾಗ ಹಸ್ಬೆಂಡ್ ತೊಗೊಂಬಂದಾರ, ಸ್ಪೆಕ್ಸ್ ತೊಗೊಂಬಂದು ಇಟ್ಟಿದ್ರು. ಸೊ ಇವತ್ತು ಹಾಕ್ಕೊಂಡಾಳ. ಬೆಳಗ್ಗೆ ಏನು ಹಾಕ್ಕೋತಾಳಲ್ಲ, ಹಾಕ್ಕೊಂಡಾಕಿ ನೈಟ್ ಮಲ್ಗೋಗನ ಬಿಚ್ಚಬೇಕಂತ, ಬಿಚ್ಚಿಡ್ಬೇಕಂತ ಡಾಕ್ಟರ್ ಹೇಳ್ಯಾರ. ಅಲ್ಲಿ ಹೋಗಿ Hostelನಾಗ ಏನು ಮಾಡ್ತಾಳೆ ಅನ್ನೋ ಗೊತ್ತಿಲ್ಲ. ಸೊ ಇವತ್ತೊಂದಿನ ನಾಳೆಗೊಂದಿನ ವ್ಲಾಗ್ನಾಗ ಇರ್ತಾಳೆ ನೋಡ್ರಿ ಅನ್ವಿತಾ. ಇನ್ನು ನೆಕ್ಸ್ಟ್ ಇನ್ನು ಯಾವಾಗ ಸಮ್ಮರ್ ಹಾಲಿಡೇಗೆ ಬರ್ತಾಳೆ ನೋಡ್ರಿ, ಇನ್ನು ಅವಾಗನ ಇನ್ನು ವ್ಲಾಗ್ನಾಗ ಸಿಗೋದು ಅನ್ವಿತಾ. ಸೊ ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಸಂಜೆ ಮ್ಯಾಗ ಬೆಳಗ್ಗೆ ನಾನು ವ್ಲಾಗ್ ಮಾಡ್ಬೇಕಂತ ಅಂದ್ಕೊಂಡೆ, ಮಾಡೋಕ್ಕಾಗಲಿಲ್ಲ. ಬಟ್ಟೆ ಎಲ್ಲ ತೊಳೆದು ಒಣಾಕಿನಿ. ಸೊ ನಾಳೆ ನೋಡೋಕೆ ಈಕಿನ ಬಟ್ಟೆ ಎಲ್ಲ ಒಣಗ್ತಾವು. ಆ್ಯಂಡ್ ಈಗ ಬ್ಯಾಗ್ ಪ್ಯಾಕಿಂಗ್ ಎಲ್ಲ ಮಾಡೋದೈತೆ ಅನ್ವಿತಂದು Hostelದು. ಸೊ ಬರ್ರಿ ಪ್ಯಾಕ್ ಮಾಡೋಣಂತ. ಹೆಂಗೈತೆ ಅನ್ವಿತಾ ಸ್ಪೆಕ್ಸ್?
ಚಲೋ ಇಲ್ಲ.
ಚಲೋ ಇಲ್ಲ, ಇಷ್ಟ ಇಲ್ಲಾರ್ದನ ಹಾಕ್ಕೊಂಡಾಳ ನೋಡ್ರಿ. ಇಬ್ಬರೂ ಒಟ್ಟು ಜಗಳನ ಮಾಡಕ್ಕಂತಾರ. ಜಗಳ ಮಾಡೋದು ಒಂದು ಸ್ವಲ್ಪ ಜಗಳ ಮಾಡ್ತಾರೆ, ಒಂದು ಸ್ವಲ್ಪ ಕಾಮಿಡಿ ಮಾಡ್ತಾರೆ, ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡ್ತಾರೆ. ಇವತ್ತೊಂದಿನ ನಾಳೆ ಒಂದಿನ ಒಟ್ಟು ಇವ್ರನ್ನ ಹಿಡಿದು ನೋಡ್ರಿ ಈಗ ಇಬ್ರು. ನಾಡ್ದು ಹೋಗ್ತಾಳೆ, ಇವನು ಸ್ಕೂಲ್ಗೆ ಹೋಗ್ತಾನ. ಸೊ ಬರ್ರಿ.
ನಾನು ಒಂದು ದಿವಸ.
ನಿನ್ನೆ ಊರಿಂದ ಬಂದಿಂದ ಬ್ಯಾಗ್ ಅನ್ಪ್ಯಾಕ್ ಮಾಡೇ ಇಲ್ಲ ನೋಡ್ರಿ. ಅನ್ವಿತನ ಸ್ಕೂಲ್ ಬ್ಯಾಗ್ನ ತೊಗೊಂಡು ಹೋಗಿದ್ವಿ ಊರಿಗೆ.
ನನ್ನ ಸ್ವೆಟರ್ ಫಸ್ಟ್.
ತಗೋ, ಸ್ವೆಟ್ರ್ ಗಿಟ್ರ್ ಎಲ್ಲ ತೊಗೊಂಡ್ ಬಂದಾಗಿರ್ತೀಯಲ್ಲ. ಇದು ಒಂದು ಸ್ವಲ್ಪ ಚಿಕ್ಕಮ್ಮ ಇಲ್ಲಿ ಮ್ಯಾಲೆ ಭಾಳ ಹಿಡ್ದಾಳ, ಒಂದು ಸ್ವಲ್ಪ ಬಿಚ್ಬೇಕು.
ಮತ್ತಿಲ್ಲ. ಇದನ್ ಮತ್ ಯಾವ್ದು? ಇದನ್ ಮತ್ ಯಾವ್ದು ಇನ್ನೊಂದ?
ತಗೋ, ಇವನಿನ್ನೂ ತಮ್ಮನು ನಮ್ಮ ಎಲ್ಲ ಒಂದು ಸೈಡ್ ಇಡ್ತೀನಿ. ಅವ್ನು ಹಿಡಿಬೇಡ ತಗಿನ್ನು. ತಗೋ, ಇದು ನಿಂದ. ತಗೋ, ಇದ್ರಾಗ ಏನು ಬುಕ್ಸ್ ಇಟ್ಕೊಂತೇನು ಇಟ್ಕೊಂತೇನೆ ತಗೋ.
ಬುಕ್ಸ್ ಇಲ್ಲ, ಇಲ್ಲೇ ಬುಕ್.
ಬುಕ್ಸ್ ಇಟ್ಕೋ. ಸರಿ, ಅದೊಂದು ಬ್ಯಾಗ್ ನೋಡ್ತೀನಿ, ಇದೊಂದು ಬ್ಯಾಗ್, ನಾಲ್ಕು ಬ್ಯಾಗ್ ಅದ ಈಗ ಅನ್ವಿತನು.
ನಾಲ್ಕು ಬ್ಯಾಗ್ ಅಲ್ಲಿ, ಮೂರ್ ಬ್ಯಾಗ್.
ಅಲ್ಲೊಂದು ಇಟ್ಟಿಲ್ಲ ಮೂಲ್ಯಾಗ.
ಅದ್ರಾಗ ಬರೀ ಬೆಡ್ಶೀಟ್ ಅಷ್ಟ, ಬೆಡ್ಶೀಟ್ ಅಷ್ಟೈತೆ.
ಒಟ್ಟ ಅದು ಹೌದಿಲ್ಲ ಒಟ್ಟ. ಅಲ್ಲ, ಅದ್ರಂದನು ಒಟ್ಟು ಕೌಂಟ್ ಆಗತ್ತ ಅದನ್ನು ನಾಲ್ಕು ಬ್ಯಾಗ್ ಅಂತೇಳಿ.
ಯಾವ್ಯಾವ ಬೇಕು ಬೇಡ ಚೆಕ್ ಮಾಡಿ ಇಡ್ತೀನಿ, ಎಲ್ಲ ಕೊಟ್ಟು ಕಳ್ಸಂಗಿಲ್ಲ. ಇದು ಮ್ಯಾಟ್ ಒಂದ ಒಯ್ಯಲ್ಲ, ಮ್ಯಾಟ್ ಎರಡು ಬೇಕಾ?
ಮತ್ತು ತೊಳೆದ ಹಾಕ್ದಾಗ.
ಈಗ 4 ತಿಂಗಳು ಇದ್ದಿ, ಎಲ್ಲಿ ತೊಳ್ದಾಕ್ಯಾರ?
ಅಲ್ಲಿ ನಾ ಹಾಕೇ ಇಲ್ಲ.
ಇನ್ನು ಮಳಿ ಹೋಯ್ತು, ಮಳಿಗಾಲದಾಗ ಜಾಸ್ತಿ ಮ್ಯಾಟ್ ತೊಳಿಯೋದು.
ನಾನು ಡಿಮಾರ್ಟಿಗೆ ಹೋಗ್ತೇನೆ ಇಲ್ಲೇ.
ಏನ್ ತಗೊಂಡೋದೈತ್ ಹೇಳಿ ಡಿಮಾರ್ಟ್ನ್ಯಾಗ?
ಇರು. ಯಾರ?
ಮತ್ತೇನು ತಗೊಳೋದಿಲ್ಲ ಅಂತಿ, ಸುಮ್ಮನೆ ಡಿಮಾರ್ಟಿಗೆ ಹೋಗ್ತೀನಿ ಅಂತೀಯಲ್ಲ ನೀತ.
ಮಮ್ಮಿ, ಡಿಮಾರ್ಟಿಗೆ ಬ್ಯಾಡ ನಾನು.
ಬೇಡ.
ಬ್ಯಾಡ ಅಂತಂದ್ರ ಏನೈತಿ ಡಿಮಾರ್ಟ್ನಾಗ ತಗೊಳೋದು ಅಂತ ಕೇಳಿದೆ.
ಹಾಂ.
ಏನೂ ಇಲ್ಲ ಅಂದೆ ಅಂದ್ಲು.
ಹ್ಞೂ, ಇವ.
ಹ್ಞೂ.
ನೀವು ಅಷ್ಟು.
ಏನದ ನೋಡಿ ಎಲ್ಲ ಒಯ್. ಇದನ್ನ ಇದು ಐತಿ.
ಹ್ಞೂ.
ನೋಡು, ಬರುವಾಗಿದ್ದು ಸ್ವಚ್ಛಗಿತ್ತು, ಅತ್ತಾಗಿತ್ತ ಹೋಗೋದು ಹೊಲಸಾಗೈತಿ. ನಾಳೆ ಮೊದ್ಲು ಒಣಗಂಗಿಲ್ಲ ಇದನ್ನ ತೊಳೆದಾಕಿದ್ರೆ ಈಗ. ಹಾ ಅನ್ವಿತ. ಮತ್ತು
ಈ ಥಂಡಿ, ಅಲ್ಲಿ ಥಂಡಿ ಆಗುತ್ತೆ ಇನ್ನು ಇನ್ಮ್ಯಾಗ.
ತೊಳೆದು ಹಾಕ್ಬೇಕು ಮತ್ತೆ ಇದನ್ನ. ನಾನಂತಲೂ ಒಣಗಂಗಿಲ್ಲ ಇದು.
ಹಾಂ, ಟ್ರೈನಾಗ ಹೊರಗೆ ನೋಡ್ಬಿಡ್ತೀವಿ.
ಹಾಂ.
ಹೆಂಗೆ ಮಾಡ್ತೀವಿ? ಪಿಟ್ಟಕ್ಕೆ ತಂದಕ್ಕೆ ಹಾಕೊಂಡು ಅಲ್ಲೇ ಒಂದು ದಿವ್ಸ ತೊಳ್ಯಾಕ ಕೊಡ್ತದ.
ಅಯ್ಯೋ.
ಆಕಿನ ತೊಳೆದು ಹಾಕ್ಬೇಕಂತವಲ್ಲಿ ಏನ್ ತೊಳಿತಾರ ಅವರು?
ಅಂತ ತೊಳಿದಿಲ್ಲ ನಾವು.
ಟಾವಲ್ ತೊಳ್ಯಂಗಿಲ್ಲ ಅಂದ್ರ ಅವ್ರ ಮ್ಯಾಮ್.
ಟವಲ್ ತೊಳೆಯಂಗಿಲ್ಲ ಅಂದ್ರ?
ಈಗ ಇಲ್ಲಿ ತೊಳ್ಕೊಂಡು ಎಲ್ಲಿಗೆ?
ಹ್ಞೂ.
ಹ್ಞೂ, ಬಿಡು.
ಏ, ನಾನು ಟವಲ್ ಹೌದು.
ತೊಳ್ದು ಹಾಕಿನಿ ತಗೋ ಇದನ್ನ. ಇದ್ರಾಗ ಇಟ್ಬಿಡು.
ಆ ಚೀಲ ಯಾಕೆ?
ಅಲ್ಲೇನೋ ಮತ್ತೆ ಇಟ್ಕೊಳಕಂತೇಳಿ ಕೊಟ್ಟಿನಿ. ಒಂದು ಕ್ಯಾರಿ ಬ್ಯಾಗ್ ಒಂದಿಷ್ಟು ಕೊಟ್ಟು ಕಳಿಸ್ಬೇಕು ಈಕಿಗೆ.
ಹೌದಾ ಅದೇ?
ಏ, ಬೇಡ, ಇವು ಸಣ್ಣ ಸಣ್ಣ ಕೊಟ್ಟು ಕಳಿಸ್ತೀನಿ.
ಅದ ಕ್ಯಾರಿ ಬ್ಯಾಗ್ ಇದನ್ನ ಇದ್ರಾಗ ಇಡ್ಲಿ, ಎದ್ರಾಗ ಇಡ್ಲಿ? ನೋಡು.
ಇದ್ರಾಗ ಇರು.
ಆಯ್ತು, ಏನು ಹಂಗೆ ಕಲ್ತೇ ಇಲ್ಲ.
ಇನ್ನು ಹೊರಗದಾವು ಒಣಗಿದ್ದು, ಇನ್ನು ಹೊರಗಿನ ಇಡ್ಬೇಕು.
ಹ್ಞೂ.
ಒಂದ್ ನಾಲ್ಕು ಅರ್ಬಿನ ಹಾಕೋ ಈಕಿನು. ಇದನ್ನ ಹಾಕೊಂತಿ ಅನ್ನೈತೆ, ಬಿಟ್ಟು ಹೋಗ್ಬಿಡು ಇದನ್ನ, ಬ್ಯಾಡ ಇದು.
ಅರ್ಧ ಅರ್ಧದ ಅದೇನ್ರ?
ಇಲ್ಲ, ಅರ್ದಿಲ್ಲ.
ಹ್ಞೂ, ತೊಂದಕ್ಕೆ ಬಿಟ್ಟಕ್ಕೆ ಅಲ್ಲಿ ಹಾಕೊಂತೇನ?
ಬರ್ತೈತಿ ಇದು.
ಅಲ್ಲಿ ಹಾಕೊಂಡಿರ್ತೀವಿ, ಹಾಕೊಂಡ್ರೆ ಕೊಟ್ಟು ಕಳ್ಸು.
ಮೂರು ಜೊತೆ ಅದಾವ ಶಾರ್ಟ್ಸ್.
ಇಲ್ಲಿ ತಗೋ, ಇದನ್ನ ಎದ್ರ ಇಟ್ಕೊಂಡು.
ಈ ಹಿಡ್ಕೊಳಂಗಿಲ್ಲ ಇದನ್ನ, ಹಾಕೊಂಡ್ ಹೊಕ್ಕೇನು ನಾಳೆ.
ಹ್ಞೂ. ಅವು ಡ್ರೆಸ್.
ಎಲ್ಲ ಅರ್ಬಿ,
ಇದ್ರಾಗ ಏನೈತಿ?
ಅವೇನು ಅವೇನು?
ಎಲ್ಲ ಅರ್ಬಿನೂ ಒಯ್ತೀನಿ ಅಂತ ಈಕಿ.
ಯೂನಿಫಾರ್ಮ್.
ಮತ್ತೆ ಯಾವ್ದಾರ ಇಟ್ಕೊಂತೀವಿ ನಾವು.
ಇದ್ರಾಗ.
ಅಲ್ಲ, ನಾನು ಇದ್ರಾಗ ಒಂದಿಷ್ಟು ಅರ್ಬಿ ತೆಗಿಬೇಕಂತಂದ್ರ
ಆಸ ನೀವು ಯೂನಿಫಾರ್ಮು ಎರಡ್ದ ಒಂದದು.
ಇದ್ರಾಗ ಒಂದ್ ಎರಡು ಜೊತೆ ಅದಾವ.
ಅದ್ರಾಗ ಒಂದೈತಿ.
ಮತ್ತ ಅದನ್ನ ಇದ್ರಾಗ ಇಡ್ಬೇಕನ್ವಿತ.
ಇದ್ರಾಗ ಬುಕ್ ಬೇಕು.
ಇನ್ನು ಮೂರ್ ಬುಕ್ ಎಲ್ಲ ನೋಡಿ, ಇನ್ನು ಬುಕ್ಸ್ ತಗೊಂಡ್ ಹೋಗ್ ಮೇನ್.
ಬುಕ್ಸ್ ಇಸ್ಕೋ, ಮಾಮನ ಹತ್ರ ಇಸ್ಕೋ.
ಇಸ್ಕೋಬೇಕು.
ಇದ್ರಾಗ ಏನೀಗ ಒಂದ್ ತಲಿ ಶಾಕತ್ತು.
ತಲಿ ಯಾಕೆ ನುಸಾಕತ್ತು?
ಚಶ್ಮಾ ಬಿಚ್ಚಲ್ಲೇ.
ಹಾ, ಮತ್ ಇವತ್ತು ಹಾಕೊಂಡ್ ಯಾವ ಚಸ್ಮಾ?
ಅನ್ಸುತ್ತ.
ಅಲ್ಲ, ಚಸ್ಮಾ ಹಾಕೊಂಡದ ಇವತ್ತು ಹಾಕೊಂಡ.
ಮುಂಜಾನೆ ಹಾಕೊಂಡ?
ಹಂಗ್ ಬಿಚ್ಚಿದ್ರ ಅಂತ ನುಡ್ಸಕತ್ತೈತ.
ಅದು ಹಾಕೊಳ್ಳೋದ್ರಿಂದ ಏನ್ ಚಲೋ ಅನಿಸ್ತೇನ ಓದ್ಯಾಕ ಬರ್ಯಾಕ?
ಅದ ದೊಡ್ಡ ಆಗಂಗಿಲ್ಲ ಅಕ್ಷರ. ನಾರ್ಮಲ್ ಇರ್ತಾವ. ಅಕ್ಷರ ಲೈಟ್ ಇರ್ತಾವಲ್ಲ, ಅವ್ ಡಾರ್ಕ್ ಅನಸ್ತಾವ ಅಷ್ಟ.
ನಾರ್ಮಲ್ ಇರ್ತಾವ ಮತ್ತ.
ಒಟ್ಟು ಕಾಣ್ತಾವಿಲ್ಲ?
ಡಾರ್ಕ್ ಅನಿಸ್ತಾವಂತ ಅಕ್ಷರ.
ಕಾಣ್ತಾವಿಲ್ಲ? ಹತ್ ದೂರಿಂದ ನೋಡ್ತಿಲ್ಲ, ಮತ್ತೆ ಹತ್ರ ನೋಡ್ತೀಯ?
ಇಲ್ಲ.
ಮತ್ತೆ ಆ ರೂಢಿ ಇಟ್ಕೋಬೇಡ ಮತ್ತ. ಚಸ್ಮಾ ಹಾಕೋ, ಚಸ್ಮಾ ಹಾಕೋ.
ಇದ್ರಾಗ ಏನ್ ಇಡ್ಲಿ ನಾ?
ಯಾಕೆ ಇದನ್ನ ಹಾಕೊಂತಾಳಕಿ ಇದನ್ನ ಎರಡು ಇದನ್ನ ಏನ್ ಮಾಡ್ತೀವಿ? ಎದ್ರಾಗ ಇಟ್ಕೋತಿ?
ಇದನ್ನು.
ನಾವು ಹಾಸ್ಟೆಲಿಗೆ ಬಂದಿರ್ತೀವಲ್ಲ, ನಿನ್ಗೆ ಯಾವ ಅರಿಬಿ ಹಳೆ ಹೋಗಿದ್ದು ಹರಿದಿದ್ದು ಅಂದ್ರ ಆ ಕ್ಯಾರಿ ಬ್ಯಾಗ್ ಹಾಕಿಡು, ನಾವು ತೊಗೊಂಬರ್ತೀವಿ.
ಹಿಂಗದ ತಿಳ್ಕೊಳ್ಳಿ.
ನೀ ಇಲ್ಲಿ ಪಪ್ಪ, ಇಲ್ಲಿಂತ್ರ ಒಂದ್ ಇಷ್ಟು ದೊಡ್ಡದ ಕ್ಯಾರಿ ಬ್ಯಾಗ್ ಕೊಟ್ ಕಳಸ. ಮತ್ ಇಲ್ಲಿಂತ್ರ ಮತ್ತ
ಇದು ಬ್ಯಾಗ್ ಇಲ್ಲ, ಇದು ಅದ್ರಾಗ ಇಟ್ಕೋ ಇವನು. ಇಡು, ಇದು ಬಟ್ಲಿದಾಗ ಇಟ್ಕೊಂತೀವಿ ನೋಡು ನಿಂತ. ತಗೋ, ಈ ಪೆನ್ಸ್ ಇಟ್ಕೋ, ಪೆನ್ಗಳು. ನಾಲ್ಕು ಬ್ಯಾಗ್ ಹಾಸ್ಟೆಲ್ ಅಂದ್ರ. ಇದು ಚಂದ ಬಾಚಿದ ನಿಮ್ಮ ಪಪ್ಪ ಅಂತೇಳಿ.
ಚಲೋ ಬಚ್ಚ.
ಮತ್ತ.
ನೋಡು.
ಚಲೋ ಬಚ್ಚ.
ಬಾ, ಚಸ್ಮಾ ಹಾಕೋ ಪುಟ್ಟ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ರೆಡಿ ಆದ್ವಿ. ಅನ್ವಿತನ ಈಗ ಔಟಿಂಗ್ ಕರ್ಕೊಂಡು ಹೋಗ್ಬೇಕಂತ. ಸೊ ಹಾಗಾಗಿ ಇವತ್ತು ಒಂದಿನ ಔಟಿಂಗ್
ನಾನು ಅಜ್ಜಿಗೆ ತರ್ಕಣಕತ್ತಿ.
ಇಲ್ಲ, ಅಜ್ಜಿಗೆ ಕಾಣಕತ್ತಿಲ್ಲ.
ಬರ್ರಿ.
ನೋಡ್ರಿ, ಅನ್ವಿತ ಇವತ್ತು ಹಾಕ್ಯಾಳ ನೋಡ್ರಿ ರಂಗೋಲಿ. ನಾಳೆಗೆ ಲಾಸ್ಟ್ ಒಂದಿನ ಹಾಕ್ತೀನಿ ಅನ್ನಕತ್ತ. ಎಸ್, ಈಗ ನೋಡ್ರಿ ಹೊರಟ್ವಿ. ನಾನು ಮತ್ತು ಅನ್ವಿತಾ, ಹಸ್ಬೆಂಡ್ ಮೂರ ಮಂದಿ ಹೊಂಟೇವಿ. ಅರುಣನ್ನ ಕರ್ಕೊಂಡು ಹೊಂಟಿಲ್ಲ, ಯಾಕಂತಂದ್ರೆ ಅವ್ನ್ದು ಇವಾಗ ಓದ್ಕೊಳ್ಳೋ ಅಭ್ಯಾಸ ಮಾಡೋ ಟೈಮ್ ನೋಡ್ರಿ. ಸೊ ತಮ್ಮ ಅಭ್ಯಾಸ ತೊಗೊಂಡಿರ್ತಾನೆ ಅವನ್ನ. ಹಾಗಾಗಿ ಅವ್ನು ಬಿಟ್ಟು ಈಗ ನಾವು ಅಷ್ಟ ಹೊಂಟೇವಿ. ಆ್ಯಂಡ್ ಇಲ್ಲಿ ಬೆಳಗಾವಿ ಬಸ್ ಸ್ಟಾಪ್ ನ್ಯೂ ಓಪನಿಂಗ್ ಐತೆ ನೋಡ್ರಿ ಫ್ರೆಂಡ್ಸ್. ಸೊ ಈ ಬಸ್ ಸ್ಟಾಪ್ ಕಟ್ಟಕ್ಕಂತಂತೂ ಎಷ್ಟೊಂದು ಹೆಚ್ಚು ಕಡಿಮೆ ಎಷ್ಟು ವರ್ಷ ಆಗೈತೆ ಅನ್ನೋ ಅಷ್ಟು ಸರಿ ನೆನಪಾಗವಲ್ದು. ಒಟ್ಟು ಭಾಳ ದಿವಸ ಆಯ್ತು ಅಂತಂದಿರ್ಬೋದು. ಫೈನಲಿ ಓಪನಿಂಗ್ ಎಲ್ಲ ರೆಡಿ ಮಾಡ್ಯಾರ ನೋಡ್ರಿ. ಫುಲ್ ಲೈಟಿಂಗ್ಸ್ ಎಲ್ಲ ಹಾಕ್ಯಾರ. ನಗರ ಸಾರಿಗೆ ಬಸ್ ನಿಲ್ದಾಣ ರೆಡಿ ಆಗೈತಿ. ಅದ್ರ ಅಪೋಸಿಟ್ ಕೇಂದ್ರೀಯ ಬಸ್ ನಿಲ್ದಾಣ ಐತಿ. ಸೊ ಅದನ್ನು ಮೊದಲು ಹಳೇದಿತ್ತು, ಅದು ಈಗ ಒಂದು 2 ವರ್ಷ ಆಗೈತೆ ನಾವು ಓಪನಿಂಗ್ ಆಗಿ. ಇವಾಗ ಮತ್ತೊಂದು ಹೊಸ ಬಸ್ ಸ್ಟಾಪ್ ಆಯಿತು ಬೆಳಗಾವಿ ಒಳಗೆ. ಅಂದ್ರೆ ಕೇಂದ್ರೀಯ ಬಸ್ಗಳು ಮತ್ತು ನಗರ ಸಾರಿಗೆ ಬಸ್ಗಳೆಲ್ಲ ಒಂದೇ ಬಸ್ ಸ್ಟಾಪ್ನಾಗ ಫುಲ್ ಎಲ್ಲ ಕ್ರೌಡ್ ಆಗಿರ್ತಿತ್ತು. ಸೊ ಹಂಗಾಗಿ ಇನ್ನೊಂದು ಮಾಡ್ಯಾರ. ತಗೊಂತಿ ನಾನು ನೋಡಾಕ ನಡಿ ಅಲ್ಲಿ ಮುಂದೆ ನೋಡಿ ಕೇಳ ತಗೊಳಕ ನೋಡಿ, ಏನ್ ಬೇಕು ನೋಡು.
ಮೋಮೋಸ್ ಅದಾವು.
ಮೋಮೋಸ್ ಅಲ್ಲಿ ಇರ್ಬೇಕ ನೋಡು, ಅಲ್ಲಿ ಐತೆ ನೋಡಿ ಮೋಮೋಸ್.
ಯಾವ್ದು ಇದಾ?
ಹಾಂ, ಕೇಳದಾವ ನಮ್ಮ ಮೋಮೋಸ್.
ಎಲ್ಲೆ?
ಇಲ್ಲೇ ಇಲ್ಲೇ. ವೆಜ್ ಕ್ಲಾಸಿಕ್ ಫ್ರೆಶ್ ಮೋಮೋ ಅಂತೇಳಿ.
ನೋಡಿ ಫ್ರೆಂಡ್ಸ್, ಮೋಮೋಸ್ ಬಂತು.
ಗೋಬಿ ಹೇಳಿವಿ, ಇನ್ನು ಗೋಬಿ ಬಂದಿಲ್ಲ ನೋಡ್ರಿ. ಈಗ ಫಸ್ಟ್ ಮೋಮೋಸ್ ಬಂದು. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ನಾವು ಎಲ್ಲಿಗೆ ಬಂದೀವಿ ಅಂತ ಹೇಳಿ ಆಲ್ರೆಡಿ ರೆಗ್ಯುಲರ್ ವ್ಯೂವರ್ಸ್ ಗೆಸ್ ಮಾಡ್ಬೋದು ಅಂತ ಅನ್ಕೊಂತೀನಿ. ಬೆಳಗಾವಿ ಮಂದಿ ಅಂತೂ ಬ್ಯಾಕ್ಗ್ರೌಂಡ್ ವ್ಯೂ ಎಲ್ಲ ನೋಡಿ ಪಕ್ಕಾ ಗೊತ್ತಾಗಿರ್ತೈತಿ. ಸೊ ಇದು ಎಲ್ಲಿ ಅಂತೇಳಿ. ಸೊ ಸ್ಟ್ರೀಟ್ ಫುಡ್ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಎಲ್ಲ ಥರದ ವೆರೈಟಿ ಸಿಗ್ತಾವಂತಂದು ಹೇಳ್ಬೋದು. ಆದಿತ್ಯ ಆರ್ಕೇಡ್ಸು, ನೆಹರು ನಗರ. ಸೊ ಅಲ್ಲಿ ಬರ್ತೈತಿ ಇದು. ಯಾವಾಗಾರ ಏನಾದರೂ ಸ್ಟ್ರೀಟ್ ಫುಡ್ ತಿನ್ನಬೇಕು ಅಂತ ಹೇಳಿ ನೆನಪಾಯ್ತು ಅಂತಂದ್ರೆ ಇಲ್ಲೂ ಬಂದಿರ್ತೇವೆ. ಸೊ ಅನ್ವಿತಾ ಸುಮ್ಮನೆ ಡಿಮಾರ್ಟಿಗೆ ಹೋಗೋನು, ಡಿಮಾರ್ಟಿಗೆ ಹೋಗೋನು ಅಂತ ಅನ್ನಕತ್ತಿದ್ಲು. ಏನೂ ತೊಗೊಳೋದು ಏನು ನೆಸೆಸಿಟಿ ಇಲ್ಲಾರ್ದನ ಪಪ್ಪ ಡಿಮಾರ್ಟಿಗೆ ಹೋಗೋನು, ಪಪ್ಪ ಡಿಮಾರ್ಟಿಗೆ ಹೋಗೋನು, ಏನೂ ತೊಗೊಳೋದಿಲ್ಲ ಅಂದ್ರೆ ಸುಮ್ಮನೆ ಖಾಲಿ ಉಪ್ರಾಟ ಎದಕ್ಕೆ ಹೋಗೋದು ಆ ಕಡೆ ಅಂತೇಳಿ. ಸೊ ಒಟ್ಟಿಗೆ ನಾಳೆ Hostelಗೆ ಹೋಗ್ಕೊಳ್ಳಲ್ಲ, ಸೊ ಅದ್ರ ಸಂಬಂಧ ಒಟ್ಟು ನಮ್ಮ ಜೊತೆ ಹೊರಗೆ ಸುತ್ತಾಡಬೇಕು ಅನ್ನೋದು ಅಕ್ಕಿದ್ದು. ಹಾಗಾಗಿ ಹೋಗಿ ಏನಾದರೂ ತಿನ್ನಿಸ್ಕೊಂಡು ಕರ್ಕೊಂಡು ಬರೋಣ ಅಂತೇಳಿ. ಸೊ ಸಣ್ಣದಾಗಿ ಒಂದು ಔಟಿಂಗ್ ಅಂತ ಕರ್ಕೊಂಡು ಬಂದೈತೆ ನೋಡ್ರಿ. ನಿನಗೇನು ಬೇಕೋ ಅದು ತಗೋ ತಿನ್ನವ ಅಂತಂದು. ಆ್ಯಕ್ಚುಲಿ ಅನ್ವಿತಾ Hostelಇಂದ ಬಂದಿಂದ ಪ್ರೈವೇಟಾಗಿ ಅಕ್ಕಿಗೆ ಅಂತ ನಾವು ಟೈಮ್ ಕೊಟ್ಟಿಲ್ಲ. ಸೊ ಅಕ್ಕಿ ಬಂದಾಗನ ನವರಾತ್ರಿ ಹಬ್ಬ, ದಸರಾ ಹಬ್ಬ ಇತ್ತು. ಸೊ ಅದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ಊರಿಗೆ ಹೋಗ್ಬೇಕು, ಊರಿಗೆ ಹೋಗ್ಬೇಕಂತಿದ್ಲು. ಸೊ ಊರಿಗೆ ಹೋಗಿ ಕರ್ಕೊಂಡು ಬಂದೆ. ಸೊ ಇನ್ನು ಅಲ್ಲಿಂದ ಬಂದಿಂದ ಒಂದು ಒನ್ ಡೇ ಚಿಕ್ಕದಾಗಿ ಹೊರಗೆ ಔಟಿಂಗ್ ಕರ್ಕೊಂಬಂದೈತೆ ನೋಡ್ರಿ. ಆಕೆಗೆ ಒಂಥರ ಏನೋ ಬೇಜಾರು, ಇನ್ನು ನಾಳೆ Hostelಗೆ ಹೋಗ್ತೀನಿ ಅಂತೇಳಿ. ಆಕೆಗೆ ಒಬ್ಬಾಕಿಗೆ ಅಂತನಲ್ಲ, ಸೊ ನಮಗೂ ಬೇಜಾರಾಗತ್ತಾ. ಬಟ್ ಏನು ಮಾಡೋದು, ಹೋಗಲೇಬೇಕು, ಬಿಡುಗಡೆ ಇಲ್ಲ. I mean ಬಿಡುಗಡೆ ಇಲ್ಲ ಅಂತ ಅಂದ್ರೆ ಬೇರೆ ಆಪ್ಷನೇ ಇಲ್ಲ, ಹೋಗಲೇಬೇಕು ಅಂತೇಳಿ. ಈ ಥರ ಬರುತ್ತೆ ನೋಡ್ರಿ ಮೀನಿಂಗ್. ಸೊ ನೀವೆಲ್ಲರೂ ಉತ್ತರ ಕನ್ನಡ ಲ್ಯಾಂಗ್ವೇಜೇ ಮಾತಾಡಿ ಅಂತಂದು ಹೇಳ್ತೀರ ಅದಕ್ಕೆ. ಸೊ ನಾನು ಮಾತಾಡಕ್ಕಂತೀನಿ. ಸೊ ಇವತ್ತಿನ ವ್ಲಾಗ್ ವೆರಿ ಸಿಂಪಲ್ ಆಗಿತ್ತು ನೋಡ್ರಿ. I hope ಈ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.